ಆತ್ಮೀಯ ಬಂಧುಗಳೇ, ಇವತ್ತಿನ ಚಿಂತನೆಯ ವಿಷಯ ಬುದ್ಧಿವಂತಿಕೆ ಮತ್ತು ಹೃದಯವಂತಿಕೆ, ಇವುಗಳಲ್ಲಿ ಯಾವುದು ಶ್ರೇಷ್ಠ? ನಿಮ್ಮಲ್ಲಿ ಯಾವುದೇ ವಿಷಯದ ಕುರಿತು ನಿರ್ಧಾರ ತೆಗೆದುಕೊಳ್ಳುವಾಗ ಬುದ್ಧಿಗೂ ಮತ್ತು ಹೃದಯಕ್ಕೂ ತಾಕಲಾಟ ಉಂಟಾದರೆ ಹೃದಯದ ಮಾತನ್ನೇ ಕೇಳಿ ಅದರಂತೆ ನಡೆದುಕೊಳ್ಳಿರಿ. ಇದು ಸ್ವಾಮಿ ವಿವೇಕಾನಂದರ ಸ್ಪಷ್ಟ ನುಡಿ. ನಮ್ಮ ಸಹಮಾನವರ ಜೊತೆಗಿನ ಸಂಬಂಧ ಸರಿಯಾಗಿ ಇರಬೇಕೆಂದರೆ ಹೃದಯದ ಭಾಷೆಯೇ ಸರಿಯಾದ ಸಂವಹನ ಮಾಡಬಲ್ಲದು. ಅದೂ ವಿಶೇಷವಾಗಿ ಸಂಕಷ್ಟಗಳ ಸಂದರ್ಭದಲ್ಲಿ ನಮ್ಮ ಬುದ್ಧಿ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಲೆಕ್ಕಾಚಾರ ಹಾಕುತ್ತಾ ಬೇರೆಯವರಿಗೆ ಒಳ್ಳೆಯದನ್ನು ಮಾಡುತ್ತಿರೋ ಮಾಡುವುದರಿಂದ ಏನು ಪ್ರಯೋಜನ ಅಂತೆಲ್ಲ ಆಲೋಚನೆ ಪ್ರಾರಂಭವಾಗುತ್ತದೆ. ಆದರೆ ಹೃದಯ ಹೇಳುತ್ತೆ, ಸಂಕಷ್ಟದಲ್ಲಿ ಸಿಕ್ಕಿ ಹಾಕಿಕೊಂಡವರಿಗೆ ಏನಾದರೂ ಸಹಾಯ ಮಾಡಬೇಕು. ಹೃದಯ ಎಲ್ಲರನ್ನೂ ಪ್ರೀತಿಸುವುದನ್ನು ಬಯಸುತ್ತದೆ. ಹೃದಯ ಮಾತನ್ನು ಕೇಳಿದಾಗ ಹೃದಯದ ಮಾತನ್ನು ಕೇಳಿದಾಗ ವ್ಯಕ್ತಿಯ ವ್ಯಕ್ತಿತ್ವದಲ್ಲಿ ವಿಶೇಷ ಪ್ರಭಾವ ಉಂಟಾಗುತ್ತದೆ. ಜನ ಸ್ಮರಿಸುವುದು ಹೃದಯವಂತನನ್ನೇ ಹೊರತು ಬುದ್ಧಿವಂತನನ್ನಲ್ಲ. ಅಂಥವನೇ ನಾಯಕನೆನ್ನಿಸಿಕೊಳ್ಳುತ್ತಾನೆ. ಈ ವಿಷಯ ಎಲ್ಲರಿಗೂ, ಎಲ್ಲ ಕ್ಷೇತ್ರಕ್ಕೂ ಅನ್ವಯ. ಮನೆಯಲ್ಲಿ ಯಜಮಾನ, ಉದ್ಯಮಗಳಲ್ಲಿ ಮಾಲೀಕ, ರಾಜಕೀಯ ಸಾಮಾಜಿಕ ಸಂಸ್ಥೆಗಳಲ್ಲಿ ಅವುಗಳ ಮುಖ್ಯಸ್ಥರು. ಈ ದೇಶ ಕಂಡ ಮಹಾನ್ ಉದ್ಯಮಿ ಜೆ ಆರ್ ಟಾ ಜೆ ಆರ್ ಡಿ ಟಾಟಾರವರ ಮಾತುಗಳು ಮನನೀಯ, ಅನುಕರಣೀಯ. ಅವರು ಹೇಳುತ್ತಾರೆ, ನಾಯಕನಾಗಲು ನೀವು ಜನರನ್ನು ಪ್ರೀತಿಯಿಂದ ಮುನ್ನಡೆಸಬೇಕಾಗುತ್ತದೆ. ನನ್ನಲ್ಲಿ ಏನಾದರೂ ಒಳಿತು ಇದ್ದರೆ ಅದು ವ್ಯಕ್ತಿಗಳ ಗುಣ ಸ್ವಭಾವಗಳಿಗೆ ತಕ್ಕಂತೆ ನಡೆದುಕೊಂಡು ಹೋಗುವುದು. ಐವತ್ತು ವರ್ಷಗಳಲ್ಲಿ ನಾನು ನೂರು ಮೇಲ್ಸ್ತರದ ಡೈರೆಕ್ಟರ್ಗಳೊಂದಿಗೆ ವ್ಯವಹರಿಸಿದ್ದೇನೆ. ಅವರೆಲ್ಲರೊಂದಿಗೆ ನಾನು ಹೊಂದಿಕೊಂಡಿದ್ದೇನೆ. ಕೆಲವೊಮ್ಮೆ ಅದಕ್ಕಾಗಿ ನಿಮ್ಮನ್ನು ನೀವು ಕೆಳಗೆ ಮಾಡಿಕೊಳ್ಳಬೇಕಾಗಿ ಬರಬಹುದು. ಅದು ದುಃಖದಾಯಕವಾದರೂ ಅನಿವಾರ್ಯ. ನಾಯಕನಾಗಲು ನೀವು ಜನರನ್ನು ಪ್ರೀತಿಯಿಂದ ಮುನ್ನಡೆಸಬೇಕಾಗುತ್ತದೆ. ಟಾಟಾರವರ ಈ ಹೃದಯವಂತಿಕೆ ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡುವವರ ಕಷ್ಟಗಳನ್ನು ಅರಿತುಕೊಂಡು ಅವರಿಗೆ ಸ್ಪಂದಿಸುವಂತಾಯಿತು. ಟಾಟಾರವರು ತಮ್ಮ ಸಂಸ್ಥೆಯ ಕಾರ್ಮಿಕರ ಉನ್ನತಿಗೆ ತಂದ ಹಲವಾರು ಯೋಜನೆಗಳನ್ನು ಸರ್ಕಾರವೂ ಸಹಿತ ಅಳವಡಿಸಿಕೊಂಡಿತು. ಕಾರ್ಮಿಕರ ಪ್ರಾವಿಡೆಂಟ್ ಸ್ಕೀಮ್ ಮತ್ತು workmen's accident compensation compensation scheme ಇವು ಭಾರತದ ಸಂವಿಧಾನದ ಕಾನೂನುಗಳಲ್ಲಿ ಅಂಗೀಕೃತವಾದವು. ಹೆಚ್ಚಿನ ಸರ್ಕಾರಿ, ಖಾಸಗಿ ಮತ್ತು ಸಾರ್ವಜನಿಕ ಸಂಸ್ಥೆಗಳ ಕಾರ್ಮಿಕರಿಗೆ ತಾವು ಇಂದು ಪಡೆಯುತ್ತಿರುವ ಸೌಕರ್ಯಗಳೆಲ್ಲವನ್ನೂ ನೀಡಲು ಆರಂಭಿಸಿದ ಹಿರಿಯ ವ್ಯಕ್ತಿ ಟಾಟಾ ಎಂದು ಗೊತ್ತಿಲ್ಲ. ಇವೆಲ್ಲ ತನ್ನ ಸಂಸ್ಥೆಯ ವ್ಯಕ್ತಿಗಳ ಹಿತವನ್ನೂ ಬಯಸುವ ಅವರ ಹೃದಯವಂತಿಕೆಗೆ ಸಾಕ್ಷಿ. ಇದರಿಂದ ಅವರ ಉದ್ಯಮವೂ ಬೆಳೆಯಿತು, ಅವರೊಂದಿಗೆ ಕೆಲಸ ಮಾಡಿದ ಜನರಿಗೂ ಹಿತವಾಯಿತು. ಬುದ್ಧಿಯ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವವರು ಕೆಲವೇ ಕೆಲವರು.
ಆದರೆ ಹೃದಯದಿಂದ ಹೊರಹೊಮ್ಮುವ ಭಾಷೆಯನ್ನು ಪ್ರತಿಯೊಬ್ಬರೂ ಅರ್ಥ ಮಾಡಿಕೊಳ್ಳುತ್ತಾರೆ ಎಂಬ ವಿವೇಕಾನಂದರ ವಾಣಿಯಂತೆ ಹೃದಯವಂತಿಕೆಯಿಂದ ಮಾತನಾಡೋಣ, ಕಾರ್ಯ ಮಾಡೋಣ. ಇಂದಿನ ಈ ಚಿಂತನೆಯನ್ನು ಶ್ರೀರಾಮಕೃಷ್ಣರ ಚರಣಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಜೈ ರಾಮಕೃಷ್ಣ.